ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಬಾಣಲಿ ಇದ್ದರೆ ಈ ಥರ ನೀವು ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡ್ಕೋಬೋದು ನೋಡಿ. ಈ ಥರ ಮೆತ್ತ ಮೆತ್ತಗೆ ಹೇಗೆ ಕಾಣ್ತಾ ಇದೆ ನೋಡಿ, ಹತ್ತಿ ಥರ ಇದೆ ನೋಡಿ. ನಾನು ಮೊದಲಿಗೆ ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ ನೋಡಿ. ಚಟ್ಪಟ ಅನ್ನುವಾಗಲೇ ಜೀರಿಗೆ ಹಾಕ್ಕೋಬೇಕು ನೋಡಿ, ಜೀರಿಗೆ ಹಾಕೋತಾ ಇದ್ದೀನಿ. ಇದನ್ನು ಹಸಿ ವಾಸನೆ ಹೋಗುವವರೆಗೂ ಕೈ ಆಡಿಸ್ಬೇಕು ನೋಡಿ, ಸ್ವಲ್ಪ ಸ್ವಲ್ಪ ಹಾಗೇ. ಒಂದು ಎರಡು ಚಮಚದಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಸರ ಸ್ವಲ್ಪ ಬ್ರೌನ್ ಕಲರ್ ಬರುವಾಗ ಹುರ್ಕೋಬೇಕು ನೋಡಿ. ಇದಕ್ಕೆ ಕಡಲೆಬೇಳೆ ಹಾಕಿದ್ರೇ ಸರಿಯಾಗುತ್ತೆ ನೋಡಿ. ಇದನ್ನು ಮತ್ತೆ ನಾನು ಕರಿಬೇವು ಹಾಕ್ಕೊಂಡಿದ್ದೀನಿ, ಒಣಗಿಸಿ ಕಟ್ ಮಾಡ್ಕೊಂಡು. ಒಂದು ಐದಾರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ, ಸಣ್ಣದಾಗಿ ಕಟ್ ಮಾಡಿಕೊಂಡು. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ, ಹಸಿ ವಾಸನೆ ಹೋಗಬೇಕು, ಇಲ್ಲಾಂದರೆ ಸರಿಯಾಗಿ ಆಗೋದಿಲ್ಲ. ಕೈ ಆಡಿಸ್ತಾ ಇರಬೇಕು. ಹಾಗೆ ಕೂಡ ಒಂದು ದಪ್ಪಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನೋಡಿ. ಅದನ್ನು ಸಹ ಹೀಗೆ ಕೈ ಆಡಿಸ್ತಾ ಇರಬೇಕು. ಇದೇನು ಸಾಲ್ ಜಾಸ್ತಿ ಇದು ಮಾಡಬಾರ್ದು ನೋಡಿ, ಸ್ವಲ್ಪ ಕಲರ್ ಬರೋ ಹಾಗೆ ಇಡಬೇಕು ನೋಡಿ. ಇದನ್ನು ಆರೋವರೆಗೆ ಬಿಡಬೇಕು. ಮಾಡುವ ವಿಧಾನ ನೋಡೋಣ ಬನ್ನಿ. ಈ ಒಂದು ಬಾಲು ಸಣ್ಣ ರವೆ ತೊಗೊಂಡು ನೋಡಿ, ಬಾಂಬೆ ರವೆ, ಬನ್ಸಿ ರವೆ ಅಲ್ಲ ಇದು. ಒಂದು ಬಾಲ್ ಆಗಷ್ಟು ಒಂದು ಮಿಕ್ಸಿ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಕೂಡ ಇದಕ್ಕೆ ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ ಒಂದು ಎರಡು ಸ್ಪೂನಷ್ಟು. ಇವಾಗ ಮೊಸರನ್ನು ಹಾಕೋತಾ ಇದ್ದೀನಿ ನೋಡಿ, ಗಟ್ಟಿಯಾದ ಮೊಸರು. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ ನೋಡಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಕೂಡ ಮಿಕ್ಸ್ ಮಾಡ್ಕೊಂಡಿರ್ಬೇಕು ನೋಡಿ. ಮಿಕ್ಸಿ ಹಾಕ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಮಿಕ್ಸಿ ಹಾಕ್ಕೊಂಡು ಬಂದುಬಿಟ್ಟೆ. ಎಷ್ಟು ನೈಸ್ ಆಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ನೋಡಿ ಸಾಫ್ಟಾಗಿದೆ ಅಂತ ನೋಡಿ, ಎಷ್ಟು ಸಾಫ್ಟಾಗಿ ಹದ ಬಂದಿದೆ ನೋಡಿ. ಗಂಧದ ಥರ ಮಾಡ್ಬೇಕು ನೋಡಿ. ಇವಾಗ ನಿಮ್ಗೆ ಕೈಲಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ಬಂದಿದೆ ಅಂತ. ಸಾಫ್ಟಾಗಿ ಬಂದಿದೆ ನೋಡಿ, ಗಂಧ ಗಂಧ ಇದೆಯಲ್ವ ಆ ಥರ ಬಂದಿದೆ ನೋಡಿ. ಇವಾಗ ಒಂದು ಬಾಲ್ನಿ ಬಾಲಿಗೆ ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೇಕು, ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಕಲಿಸ್ತಾ ಇದ್ದರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಹದ ಹೇಗೆ ಬಂದಿದೆ ಅಂತ. ಇದಕ್ಕೆ ನಾವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದಂಥ ಎಲ್ಲ ಮಿಕ್ಸಿ ಹಾಕ್ಕೊಂಡಿದ್ದನ್ನು ಹಾಕೋತಾ ಇದ್ದೀನಿ ನೋಡಿ. ಇದರೊಳಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಬೇಕು ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಬೇಕು ನೋಡಿ, ಕೆಳಗೆ ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ.
ಹಿಟ್ಟಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ. ಈ ಥರ ಹದ ಬಂದಿದೆ ನೋಡಿ. ಇದಕ್ಕೆ ಮಿಕ್ಸ್ ಆಗಬೇಕಾದ್ರೆ ಸ್ವಲ್ಪ ನಾವೊಂದು ಹತ್ತಿಲ್ಲ ಹದಿನೈದು ನಿಮಿಷ, ಭಾಳ ಆದರೆ ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ, ಒಂದು ಅರ್ಧ ಗಂಟೆ ಇಡಬೇಕು ನೋಡಿ. ಇದನ್ನು ನೋಡಿ ಎಷ್ಟು ಸ್ವಲ್ಪ ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ಒಂದು ಅರ್ಧ ಗಂಟೆ ಆದರೂ ಮುಚ್ಚಿಡ್ಬೇಕು ನೋಡಿ. ಅರ್ಧ ಗಂಟೆ ಆಯ್ತು ಇವಾಗ. ನೋಡಿರಿ ಎಷ್ಟು ಸಾಫ್ಟಾಗಿದೆ ಅಂತ. ಹಿಟ್ಟು ಹಾಗೆ ಇದೆ ನೋಡಿ ಸಾಫ್ಟಾಗಿ. ಇದಕ್ಕೆ ನಾನು ಸಡನ್ನಾಗಿ ಮಾಡ್ಕೋತಾ ಇದ್ದೀನಲ್ಲ, ಅದ್ರ ಸಲುವಾಗಿ ಒಂದು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ನೀರಿನ ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ, ಕರೆಕ್ಟ್ ಇದೆ. ಉಪ್ಪು ಖಾರನೂ ಕರೆಕ್ಟಾಗಿದೆ ನೋಡಿ. ನೋಡಿದ್ದೀನಿ ಇವಾಗ ನಾನು, ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ಲ. ಇದಕ್ಕೆ ಮುಂದೆ ಏನು ಮಾಡಬೇಕಂತ ತೋರಿಸ್ತೀನಿ ನಿಮಗೆ, ಸ್ಕಿಪ್ ಮಾಡಿದೆ ನೋಡಿ. ನಾನು ಗ್ಯಾಸಿನ ಮೇಲೆ ಒಂದು ಸಣ್ಣದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಹಿಟ್ಟನ್ನು ಹಾಕೋತಾ ಇದ್ದೀನಿ ನೋಡಿ. ಫುಲ್ ಏನು ಹಾಕೋಬಾರ್ದು, ಹಾಫ್ ಹಾಕೋಬೇಕು ನೋಡಿ. ಹಾಫ್ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬೇಯೋಕ್ಕೆ ಚೆನ್ನಾಗಾಗುತ್ತೆ ನೋಡಿ. ಅದಕ್ಕೆ ಇವಾಗ ಒಂದು ಡಕ್ಕನ್ ಮುಗಿಸ್ತಾ ಇದ್ದೀನಿ ನೋಡಿ. ಒಂದೆರಡು ನಿಮಿಷ ಹೆಚ್ಚಿಗೆ ನೀಡಲ್ಲ. ಇವಾಗ ತೆಗಿತಾ ಇದ್ದೀನಿ ನೋಡು. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇವಾಗ ಬೈದಿದೆ ನೋಡಿ. ಚಮ ಚಮಚ ಸ್ಪೂನಿಂದ ಆದ್ರೂ ನೀವು ತಿರುಗಿಸ್ಬೋದು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಾವ್, ಎಲ್ಲ ಚೆನ್ನಾಗಿ ಹಾಕಿದೆಯಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಜು ಇರುವ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರೋ ಬೆಲ್ ಐಟನ್ನ ಕ್ಲಿಕ್ ಮಾಡಿ. ನಿಮಗೆ ಮುಂದೆ ಬರುವ ಒಳ್ಳೆ ಒಳ್ಳೆ ನೋಟಿಫಿಕೇಷನ್ಗಳು ಬರುತ್ತೆ ನಿಮಗೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಹಾಕಿದ್ದೀವಲ್ಲ ನಾವು ಇದರೊಳಗಡೆ. ಇನ್ನೊಂದು ಹಾಕೋದನ್ನು ನಿಮಗೆ ತೋರಿಸ್ತಾ ಇರ್ತೀನಿ ನೋಡಿ. ಒಂದಾಯ್ತು ಇವಾಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನಗಂತೂ ಭಾಳ ಇಷ್ಟ ಆಯಿತು ನೋಡಿ. ಮತ್ತು ಕಬ್ಬಿಣ ಬಾಣಲಿ ಇರ್ತಲ್ಲ, ಅದರೊಳಗೆ ಹಾಕ್ಕೊಂಡು ಇಟ್ಕೋಬೇಕು ನೋಡಿ. ಎರಡನೇದು ಹಾಕುತ್ತಾ ಹಾಕ್ಕೊಂಡೆ ನೋಡಿ. ಮತ್ತೆ ಹಾಗೆ ಪೈಲೆ ಹೇಗೆ ಮಾಡಿದ್ದೆಲ್ಲ ಅದನ್ನು ಒಂದು ಮೊದಲು ಹೆಂಗೆ ಮಾಡಿದೆ ಅದೇ ರೀತಿಯಾಗಿ ಮಾಡ್ಕೋಬೇಕು ನೋಡಿ. ಒಂದೆರಡು ಮಾಡಿಕೊಂಡೆ, ಆಮೇಲೆ ಇನ್ನೊಂದು ಮಾಡ್ಕೋತಾ ಇದ್ದೀನಿ ನೋಡಿ. ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಪರಿಮಳ ಬರ್ತಾ ಇದೆ ನೋಡಿ, ಘಮ ಘಮ ಅಂತ ಇದೆ.
ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್.
ನನಗಂತೂ ಭಾಳ ಇಷ್ಟ ಆಯಿತು.
ಈ ಥರ ಎರಡನ್ನು ಮಾಡ್ಕೊಂಡಿದ್ದೀನಿ ನೋಡಿ.
ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಇನ್ನೊಂದು ಹಾಕ್ತೀನಿ. ನನ್ನ ಹಾಕಿದ ಮೆಜರ್ಮೆಂಟಲ್ಲಿ ಆರು ದೋಸೆ ಆಗಿದೆ ನೋಡಿ. ನಿಮ್ಮಲ್ಲಿ ಕಬ್ಬಿಣ ಬಾಣಲಿ ಇದ್ದರೆ ನೀವು ಕೂಡ ಅದರಲ್ಲಿ ಮಾಡಬಹುದು. ಇಲ್ಲಾಂದ್ರೆ ಅದು ಇಲ್ಲ ಅಂದರೆ ದೋಸೆದಲ್ಲಿ ಕೂಡ ಮಾಡಬಹುದು ನೀವು. ನೋಡಿ, ನೋಡೋಕ್ಕೆ ಎಷ್ಟು ದಪ್ಪ ಕಾಣ್ತಾ ಇದೆ ಅಂದರೂ ಕೂಡ ಒಳಗೆ ಎಷ್ಟು ಸಾಫ್ಟಾಗಿದೆ ನೋಡಿ.
ನೋಡಿ, ದಪ್ಪ ದಪ್ಪ ಕಾಣಿಸ್ತಾ ಇದೆ ನೋಡೋಕ್ಕೆ. ನೋಡಿ, ಒಳಗಡೆ ನೋಡಿ, ಮಧ್ಯದಲ್ಲಿ ಮಲ್ಲಿಗೆ ಮಲ್ಲಿಗೆ ಥರ ಆದಂಗೆ ಆಗಿದೆ ನೋಡಿ. ಹತ್ತಿ ಹೇಗಿರುತ್ತಲ್ವ, ಹತ್ತಿ ಆ ಥರ ಆಗಿದೆ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. GowdruHudugi ಎಷ್ಟು ಚೆನ್ನಾಗಿ ಮಾಡಿರ ಅಂತ ನೀವು ಕಮೆಂಟ್ ಮಾಡ್ತೀರ ಅಂತ ನನಗೆ ಗೊತ್ತು. ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಮ್ಮ ಮನೆಯಲ್ಲೂ ಕೂಡ ಇಷ್ಟ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ನನಗೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. Thanks for watching. ಇಷ್ಟೊತ್ತು ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.